ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಜೀವ ಎಂಬತಕ್ಕಂಥದ್ದು ಏನಿದೆ, ಪ್ರಾಕೃತಿಕವಾಗಿ ಆಗ್ತಕ್ಕಂಥ ವಿಕೋಪಗಳ ಬಗ್ಗೆ ಮೊದಲೇ ಅದಕ್ಕೆ ಸೂಚನೆ ಆದರೂ ಹೇಗೆ ಲಭ್ಯ ಆಗುತ್ತೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಪ್ರಾಕೃತಿಕ ವಿಕೋಪ ವಿಕೋಪಗಳು ಅಂದರೆ ಏನು? ಅದರಲ್ಲಿ ಈ ಭೂಮಿಗೆ ಸಂಬಂಧಪಟ್ಟಂತೆ ನಾವು ಗಮನಿಸೋದಾದರೆ ಮೊದಲನೇದಾಗಿ ಭೂಭಾಗ ನಡುಗ್ತಕ್ಕಂಥದ್ದು, ಅದಕ್ಕೆ ಭೂಕಂಪನ ಅಂತ ನಾವು ಕರಿತೇವೆ. ಹಾಗೆಯೇ ಜಲದಲ್ಲಿ ವೈಪರೀತ್ಯಗಳು ಉಂಟಾಗ್ತಕ್ಕಂಥದ್ದು ಸುನಾಮಿ ಅಂತ ಕರೀತೇವೆ. ಹಾಗೆಯೇ ವಾಯುಮಂಡಲದಲ್ಲಿ ವೈಪರೀತ್ಯವಾಗ್ತಕ್ಕಂಥದ್ದು, ಅಂತ ಸಂದರ್ಭದಲ್ಲಿ ಬಿರುಗಾಳಿ ಅಥವಾ ಇನ್ನಿತ್ಯಾದಿ ಚಂಡಮಾರುತ ಇತ್ಯಾದಿಯಾಗಿ ನಾವು ಕರೀತೇವೆ. ಹೀಗೆ ಅತಿಯಾದಂತಹ ಮಳೆ ಬರ್ತಕ್ಕಂಥದ್ದಾಗಿರ್ಬೋದು, ಅತಿವೃಷ್ಟಿ ಅಂತ ನಾವು ಕರಿತೇವೆ. ಇದೆಲ್ಲವೂ ಕೂಡ ಅಥವಾ ಅತಿವೃಷ್ಟಿ, ಅನಾವೃಷ್ಟಿ, ಇದನ್ನ ಏನಂತ ಕರಿತೀವಿ ನಾವು? ಪ್ರಾಕೃತಿಕ ವಿಕೋಪಗಳು ಅಂತ ನಾವು ಕರೀತೇವೆ. ಇದು ಜೀವರಾಶಿಗೆ ಹೇಗೆ ಗೊತ್ತಾಗುತ್ತೆ? ಉದಾಹರಣೆಗೆ ಅನಾವೃಷ್ಟಿ ಅಥವಾ ಅತಿವೃಷ್ಟಿ ಆಗ್ಲಿಕ್ಕೆ ಸಮಯ ಹಿಡಿಯುತ್ತೆ. ಹಾಗೆಯೇ ಅತಿವೃಷ್ಟಿ ಆಗ್ಲಿಕ್ಕೆ ಕ್ವಿಕ್ ಆಗಿ ಸಾಧ್ಯ ಇದೆ, ಅನಾವೃಷ್ಟಿ ಆಗ್ಲಿಕ್ಕೆ ಸಮಯ ಹಿಡಿಯುತ್ತೆ. ಇಲ್ಲಿ ಕ್ಷಿಪ್ರಗತಿಯಲ್ಲಿ ಆಗ್ತಕ್ಕಂಥ ಬದಲಾವಣೆಗಳ ಬಗ್ಗೆ ನಾವು ನೋಡೋದಾದ್ರೆ ಮನುಷ್ಯನ ಜೀವಕ್ಕೆ ಹೇಗೆ ಗೊತ್ತಾಗುತ್ತೆ? ಆ ಜೀವಗಳು ಎಷ್ಟೋ ಜನರಿಗೆ ಗೊತ್ತೇ ಆಗೋದಿಲ್ಲ. ಘಟನೆ ನಡಿಬೇಕು, ಟಿ ವಿನಲ್ಲಿ ಪ್ರಸಾರ ಆಗಬೇಕು, ಅಥವಾ ಫೋನಲ್ಲಿ ಏನಾದರೂ ಮೆಸೇಜ್ಗಳು ಲಭ್ಯ ಆಗಬೇಕು, ಆಗ ಮಾತ್ರ ನಮಗೆ ಗೊತ್ತಾಗುತ್ತೆ. ಇದು ಯಾವಾಗ ಗೊತ್ತಾಗುತ್ತೆ ಅಂತ ನಿಮ್ಮಲ್ಲಿ ಪ್ರಶ್ನೆ ಬರ್ಬೋದು. ಖಂಡಿತ ಎಷ್ಟು ಜನಕ್ಕೆ ಗೊತ್ತಾಗ್ಲಿಲ್ಲ ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ. ಇದಕ್ಕೆ ಯಾವ ರೀತಿಯಾಗಿ ಕಾರಣ? ಜೀವಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ದೇಹದ ಹೊದಿಕೆಯನ್ನು ಒದಿದಂತಹ ಪಕ್ಷದಲ್ಲೂ ಕೂಡ ಈಗ ವೈರ್ನಲ್ಲಿ ಅಲ್ಯೂಮಿನಿಯಂ ತಂತಿ ಇರುತ್ತೆ, ಅದ್ರ ಮೇಲೆ ರಬ್ಬರ್ ತಂತಿ ಇರುತ್ತೆ. ಆ ರಬ್ಬರ್ ತಂತಿ ಇದ್ದ ರಬ್ಬರ್ ತಂತಿ ಅಲ್ಲ, ರಬ್ಬರ್ ಇರುತ್ತೆ, ಅದ್ರೊಳಗಡೆ ಅಲ್ಯೂಮಿನಿಯಂ ತಂತಿ ಇರುತ್ತೆ. ಅಂದರೆ ಯಾವ ಅಲ್ಯೂಮಿನಿಯಂ ತಂತಿಯ ಮೂಲಕ ವಿದ್ಯುತ್ ಶಕ್ತಿ ಸಂಚಾರವಾಗುತ್ತೋ ಆ ಅಲ್ಯೂಮಿನಿಯಂ ತಂತಿ ಏನಿದೆ ಅದನ್ನ ನೀವು ಜೀವಾತ್ಮ ಅಂತ ತಗೊಳ್ಳಿ. ಮೇಲ್ಗಡೆ ಆವರಣ ವೈರ್ ರಬ್ಬರ್ ಏನಿದೆ ಅದನ್ನ ನಿಮ್ಮ ದೇಹದ ಹೊದಿಕೆ ಅಂತ ತಗೊಳ್ಳಿ. ಈ ರೀತಿ ಸಂದರ್ಭ ತಗೊಂಡಂತ ಪಕ್ಷದಲ್ಲಿ ಒಳಗಡೆ ಇರ್ತಕ್ಕಂಥ ಅಲ್ಯೂಮಿನಿಯಂ ತಂತಿಗೆ ಏನು ಯಾವ ಲೈಟ್ ಕನೆಕ್ಟ್ ಮಾಡ್ತಾರೆ, ಆಗ ಕನೆಕ್ಟ್ ಆದಂಥ ಸಂದರ್ಭದಲ್ಲಿ ಅದರಲ್ಲಿ ಬೆಳಕು ಪ್ರವಾಹಿಸುತ್ತದೆ. ಬೆಳಕು ಅಲ್ಲ, ಲೈಟ್ ಅಥವಾ ಕನೆಕ್ಷನ್ ಕರೆಂಟ್ ಪ್ರವಾಹಿಸುತ್ತದೆ. ಕನೆಕ್ಟ್ ಆದರೆ ಅದು ಮೊದಲೇ ಇರುತ್ತೆ. ಕನೆಕ್ಟ್ ಇಲ್ಲದಿದ್ದರೆ ಅದೇನು ಕಾರ್ಯ ಮಾಡೋದಿಲ್ಲ. ಆದರೆ ಅಲ್ಯೂಮಿನಿಯಂ ತಂತಿಗೆ ಶಕ್ತಿ ಇದೆ, ರಬ್ಬರಿನ ಹೊದಿಕೆನ ಹೊದ್ಕೊಂಡಿದ್ದಂತಹ ಪಕ್ಷದಲ್ಲೂ. ಇದು ನಾನು ಇಲ್ಲೇ ಉದಾಹರಣೆಗೆ ತಗೋತೀನಿ. ಈಗ ಇದು ಒಂದು ವೈರು ಮೇಲ್ಗಡೆ ಕಪ್ಪು ಕಾಣಿಸ್ತಾ ಇದೆ ಅಲ್ವಾ? ಇದ್ರೊಳಗಡೆ ಒಂದು ಅಲ್ಯೂಮಿನಿಯಂ ತಂತಿಯಾಗಿ ಜೋಡಣೆ ಮಾಡಿರ್ತಾರೆ, ನನ್ನ ವಾಯ್ಸ್ ಇಲ್ಲಿ ಹರಿದು ಹೋಗ್ಬೇಕಂದ್ರೆ, ಸಂಚಾರ ಆಗ್ಬೇಕಂದ್ರೆ. ಹಾಗೆಯೇ ಈ ಮೇಲ್ಭಾಗದ ವೈರ್ ಏನಿದೆ, ಇದಕ್ಕೆ ಹೊದಿಕೆ ಇದ್ರೆ ಕನೆಕ್ಟ್ ಆದ್ರೆ, ಈಗ ನಾನು ಏನು ರೆಕಾರ್ಡ್ ಮಾಡ್ತಾ ಇದ್ದೀನಿ, ಆ ಇನ್ಸ್ಟ್ರೂಮೆಂಟ್ಗೆ ಕನೆಕ್ಟ್ ಮಾಡಿದ್ದೇನೆ. ಕನೆಕ್ಟ್ ಮಾಡುವುದಕ್ಕೆ ಇದರಲ್ಲಿ ವಾಯ್ಸ್ ರೆಕಾರ್ಡ್ ಎಂಬತಕ್ಕಂಥದ್ದೇನಿದೆ ಅದು ಸಂಚಾರವಾಗ್ತಾ ಇದೆ. ಈಗ ಅದೇ ಕನೆಕ್ಟ್ ಇಲ್ದಲೇ ಈಗ ತೆಗೆದ್ರೆ ವಾಯ್ಸ್ ಅಂತೂ ಬರ್ತಾ ಇರುತ್ತೆ, ಆದ್ರೆ ಇದರಲ್ಲಿ ಸಂಚಾರ ಎಂಬತಕ್ಕಂಥದ್ದು ಇರೋದಿಲ್ಲ. ಹಾಗೆಯೇ ಭೂಮಂಡಲದಲ್ಲಿ ಇರ್ತಕ್ಕಂತಹ ಈ ಜೀವರಾಶಿ ಏನಿದೆ, ಜೀವಸಂಕುಲ ಏನಿದೆ, ಇದು ಆತ್ಮ ಜೀವಾತ್ಮ ಎಂಬತಕ್ಕಂಥದ್ದು ಅಲ್ಯೂಮಿನಿಯಂ ತಂತಿಯಂತೆ. ಅದರಲ್ಲಿ ಕರೆಂಟ್ ಕನೆಕ್ಟ್ ಆದ್ರೆ ಪಾಸ್ ಆಗುತ್ತೆ. ಅಂದ್ರೆ ಈ ದೈವಿಕ ಶಕ್ತಿಗಳು ಅಂತ ನಾವೇನ್ ಹೇಳ್ತೇವೆ, ಮನುಷ್ಯನು ದೈವಿಕ ಶಕ್ತಿನೇ. ಯಾಕೆಂದ್ರೆ ದೇಹ ಎಂಬತಕ್ಕಂಥದ್ದೇನಿದೆ ಇದು ಮೇಲ್ನೋಟಕ್ಕೆ ಮಾತ್ರ ಭೌತಿಕವಾಗಿ, ಆಂತರಿಕವಾಗಿ, ಸೂಕ್ಷ್ಮವಾಗಿ ಮತ್ತು ಆಧ್ಯಾತ್ಮಿಕ ಸ್ಥಿತಿಯಲ್ಲಿ ನೋಡೋದಾದ್ರೆ ಸಂಪೂರ್ಣ ಎನರ್ಜಿ. ಇದೇನಾಗಿದೆ, ಆತ್ಮ ಎಂಬತಕ್ಕಂಥ ಹೊದಿಕೆ ಏನಿದೆ, ಆತ್ಮ ಎಂಬತಕ್ಕಂಥದ್ದು ಏನಿದೆ, ಜೀವಾತ್ಮ ಎಂಬತಕ್ಕಂಥದ್ದೇನಿದೆ, ಈ ದೇಹರೂಪಿ ಹೊದಿಕೆಯನ್ನು ಹೊದ್ದಿದ್ದರೂ ಕೂಡ ಅದು ಕರೆಂಟ್ ಅಂತೆ, ಶಕ್ತಿಯುತವಾಗಿರ್ತಕ್ಕಂಥದ್ದು, ಸಂಚಾರವನ್ನು ಮಾಡ್ತಕ್ಕಂಥದ್ದು. ಅದರದೇ ಆದಂಥ ಪ್ರಕಾಶದ ಕಿರಣಗಳೇನಿದ್ದಾವೆ ಅದು ದೇಹದ ಮೇಲ್ಮುಖದಲ್ಲೂ ಸಂಚರಿಸ್ತಾವೆ. ಅದಕ್ಕೆ ನಾವೇನಂತೀವಿ, ಆಭಾಮಂಡಲ ಅಂತ ಕರೀತೇವೆ. ಯಾವುದು ಆ ಒಂದು ದೈವಿಕ ಶಕ್ತಿಗಳೊಂದಿಗೆ ಅಥವಾ ಸಕಾರಾತ್ಮಕ ಎನರ್ಜಿಯೊಂದಿಗೆ ಕನೆಕ್ಟ್ ಆಗಿರ್ತಾವೆ, ಸಿಕ್ಸ್ತ್ ಸೆನ್ಸ್ ಅಂತ ನೀವು ಕರೀತಾರೆ ಅಲ್ವಾ? ಇವ್ರಿಗೆ ಸಿಕ್ಸ್ತ್ ಸೆನ್ಸ್ ಜಾಗೃತಿ ಆಗಿದೆ ಅಂತೀರಿ, ಅಥವಾ ನನಗೆ ಏನೋ ಸಿಕ್ಸ್ ಸೆನ್ಸ್ ಅಲ್ಲಿ ಗೊತ್ತಾಗುತ್ತೆ ಅಂತಾರೆ. ಎಷ್ಟು ಜನ ಇಲ್ಲ ಅಂತವ್ರು, ಲಕ್ಷಗಟ್ಟಲೆ ಜನ ಇದ್ದಾರೆ. ನನಗೆ ಸಿಕ್ಸ್ತ್ ಸೆನ್ಸ್ ಅಂತ ತಿಳಿಯುತ್ತೆ. ಅದಕ್ಕೆ ಕಾರಣ ಏನು? ಪೂರ್ವ ಜನ್ಮದ ದೈವಿಕ ಆಚರಣೆಗಳೇ, ಅಥವಾ ಈ ಜನ್ಮದಲ್ಲಿ ನಿಮ್ಮ ಕುಟುಂಬ ವರ್ಗದ ಹಿರಿಯವರ ಆಶೀರ್ವಾದ ಅಥವಾ ಬಲ, ಅಥವಾ ಈ ಜನ್ಮದಲ್ಲಿ ನೀವು ದೈವಿಕ ಆಚರಣೆಗಳನ್ನ ಮಾಡಿರ್ಬೋದು. ಆಗ ಸಿಕ್ಸ್ತ್ ಸೆನ್ಸ್ ಎಂಬತಕ್ಕಂಥದ್ದೇನಿದೆ ಅದು ಜಾಗೃತಿ ಆಗಿರುತ್ತೆ, ಅದು ಆಲ್ರೆಡಿ ಇರುತ್ತೆ ನಿಮ್ಮಲ್ಲಿ. ಅದನ್ನ ನೀವು ಆಚರಣೆ ಮಾಡೋದ್ರ ಮೂಲಕ ಎಚ್ಚರ ಮಾಡ್ಕೊಂಡಿರ್ತೀರ. ಹಾಗಾಗಿ ನನ್ಗೆ ಹಿಂಗಂತೂ ಒಂದೇನೋ ಒಂದು ಮುನ್ಸೂಚನೆ ಮೊದಲೇ ಲಭ್ಯ ಆಗಿತ್ತು ಅಂತೀರ. ಯಾವುದೋ ಒಂದು ಘಟನಾವಳಿ ಅದು ಆಗ್ತಾವೆ, ಘಟನೆ ಕೂಡ ನಡೀತಾವೆ. ನನಗೆ ಸ್ವಪ್ನದಲ್ಲಿ ಕಾಣಿಸ್ಕೊಂಡಿತ್ತು, ಅಥವಾ ಈ ಜನ್ಮದಲ್ಲಿ ನೀವು ದೈವಿಕ ಆಚರಣೆಗಳನ್ನ ಮಾಡಿರ್ಬೋದು. ಆಗ ಸಿಕ್ಸ್ತ್ ಸೆನ್ಸ್ ಎಂಬತಕ್ಕಂಥದ್ದೇನಿದೆ ಅದು ಜಾಗೃತಿ ಆಗಿರುತ್ತೆ, ಅದು ಆಲ್ರೆಡಿ ಇರುತ್ತೆ ನಿಮ್ಮಲ್ಲಿ. ಅದನ್ನ ನೀವು ಆಚರಣೆ ಮಾಡೋದ್ರ ಮೂಲಕ ಎಚ್ಚರ ಮಾಡ್ಕೊಂಡಿರ್ತೀರ.
ಹಾಗಾಗಿ ನನ್ಗೆ ಹಿಂಗಂತೂ ಒಂದೇನೋ ಒಂದು ಮುನ್ಸೂಚನೆ ಮೊದಲೇ ಲಭ್ಯ ಆಗಿತ್ತು ಅಂತೀರ. ಯಾವುದೋ ಒಂದು ಘಟನಾವಳಿ ಅದು ಆಗ್ತಾವ, ಘಟನೆ ಕೂಡ ನಡೀತಾ, ನನಗೆ ಸ್ವಪ್ನದಲ್ಲಿ ಕಾಣಿಸ್ಕೊಂಡಿತ್ತು, ಅದು ಘಟನೆ ನಡೆಯುತ್ತೆ ಅಂತೀರ ಅಲ್ವಾ? ಇದು ಶಕ್ತಿ ಕ್ಷಮತೆ ಇಲ್ಲದೆ ಆಗೋದಿಲ್ಲ. ಇನ್ನೊಂದು ನಕಾರಾತ್ಮಕ ಎನರ್ಜಿಗಳು ಕೂಡ ಇರ್ತಾವ, ಆ ರೀತಿಯಾಗಿ ತೋರಿಸ್ತಕ್ಕಂಥದ್ದು ಇರುತ್ತೆ, ಅದು ಬೇರೆ. ಇಲ್ಲಿ ಈ ವಿಷಯದ ಟಾಪಿಕ್ಗೆ ತಗೊಳ್ಳೋದಾದ್ರೆ, ಯಾವಾಗ ಜೀವಾತ್ಮಕ್ಕೆ ಪ್ರಕೃತಿಯಲ್ಲಿ ನಡೀತಕ್ಕಂತಹ ವಿಕೋಪಗಳ ಬಗ್ಗೆ ತಿಳಿಯುತ್ತೆ ಅಂದ್ರೆ, ಯಾವಾಗ ಜೀವಾತ್ಮ ಅಥವಾ ಆತ್ಮ ಎಂಬತಕ್ಕಂಥದ್ದು ಮತ್ತೊಂದು ದೈವಿಕ ಎನರ್ಜಿಯೊಂದಿಗೆ ಕನೆಕ್ಟ್ ಆಗಿರುತ್ತೆ, ಆ ಕನೆಕ್ಟಿನ ತಂತಿಗಳೇನಿರ್ತಾವೆ, ವೈರ್, ನಮ್ಗೆ ತಿಳಿಯೋ ಭಾಷೆನಲ್ಲಿ ಹೇಳ್ಕೊಳ್ಳೋಣ, ವೈರ್ ಏನ್ ಕನೆಕ್ಷನ್ ಆಗಿರುತ್ತೆ. ನಮ್ಮನೆಗೆ ಒಂದು ಲೈಟ್ ಕಂಬದಿಂದ ವೈರ್ ಬಂದಿದೆ, ಅದು ಕನೆಕ್ಟ್ ಆಗಿದೆ. ಅದ್ರ ಜಂಪ್ ಅಲ್ಲಾಡಿದ್ರೆ ಏನಾಗುತ್ತೆ, ನಮ್ಮನೆಯಲ್ಲೂ ಕೂಡ ಬಲ್ಬ್ ಹಾಕಿದ್ರೆ ಬಲ್ಬ್ ಎಲ್ಲ ಶೇಕ್ ಆಗ್ತಾ, ಜಂಪ್ ಅಲ್ಲಾಡಿದ್ರೆ ಗಾಳಿಗೆ ಆದ್ರೆ ಅಲ್ಲಾಡ್ತಾ ಇದೆ ಅಂತ ಅರ್ಥ. ಆಗ ನಂಗೇನ್ ಗೊತ್ತಾಗುತ್ತೆ, ನಾನು ಬಲ್ಬ್ ನೋಡ್ತೇನೆ, ಗೊತ್ತಾಗುತ್ತೆ, ಪಕ್ಕ ಪಕ್ಕ ಅಂತ ಇದೆ, ಓ ಜಂಪ್ ಏನ್ ಅಲ್ಲಾಡ್ತಾ ಇರ್ಬೇಕು, ಕನೆಕ್ಷನ್ ಏನ ಈಗ ತಳ್ಳಾಡ್ತಾ ಇದೆ ಅಂತ. ಅದಕ್ಕೆ ಗಾಳಿ ಬೀಸ್ತಾ ಇರ್ಬೋದು, ಅಥವಾ ಯಾರೇ ಮನುಷ್ಯನೇ ಹಿಂಗ್ ತಳ್ಳಾಡ್ತಾ ಇರ್ಬೋದು, ಆದ್ರೆ ಆ ಟೈಮಲ್ಲಿ ಅದು ಆಕ್ಟ್ ಅಂತೂ ಮಾಡ್ತಾ ಇರುತ್ತೆ. ಹಾಗೆ ನಮ್ಮ ಜೀವಾತ್ಮ ಎಂಬತಕ್ಕಂಥದ್ದೇನಿದೆ ಅದು ದೈವಿಕ ಶಕ್ತಿಯೊಂದಿಗೆ ಕನೆಕ್ಟ್ ಆಗಿದ್ದಾಗ ತಾರ್ ಅಂದ್ರೆ ತಂತಿ ಎಂಬತಕ್ಕಂಥ ಏನು ಸೇತುವೆ ಇದೆ, ಈ ಕಿರಣದ ಕನೆಕ್ಟ್ ಕನೆಕ್ಟ್ ಆಗಿರ್ತಕ್ಕಂತಹ ಆ ಆ ಕಿರಣದ ರೇಖೆಗಳು ಅವುಗಳೇನ್ ಮಾಡ್ತಾವೆ, ಹಿಂಗೆ ತಳ್ಳಾಡ್ತಾವೆ. ಆಗೇನಾಗುತ್ತೆ, ಈ ಜೀವಮಂಡಲಕ್ಕೆ ಗೊತ್ತಾಗುತ್ತೆ, ಜೀವಕ್ಕೆ, ಓ ಏನೋ ವ್ಯತ್ಯಾಸ ಆಗ್ಲಿಕ್ಕಿದೆ. ಸಾಮಾನ್ಯವಾಗಿ ಎಲ್ಲ ಟೈಮಲ್ಲೂ ಈ ಥರ ಶಾಂತವಾಗಿರ್ತಕ್ಕಂಥದ್ದು, ಸಕಾರಾತ್ಮಕವಾಗಿರ್ತಕ್ಕಂಥದ್ದು ಈಗ ಯಾಕೆ ಹೀಗಾಗ್ತಾ ಇದೆ? ಆಗ ಜೀವಕ್ಕೆ ಕಳವಳ, ವಾತಾವರಣವನ್ನು ನೋಡುತ್ತೆ, ಹೇಗೆ ಗೊತ್ತಿರುತ್ತೆ, ಅದು ಸಾಮಾನ್ಯ ಪ್ರಕೃತಿಯೇ. ಆತ್ಮ ಭಗವಂತನ ಅಂಶ, ಅಲ್ಲಿಂದ ಇಲ್ಲಿವರೆಗೆ ಎಷ್ಟೆಷ್ಟು ಜನ್ಮ ಕೊಡ್ ಪಡ್ಕೊಂಡು ಬಂದಿರುತ್ತೆ, ಅದೆಲ್ಲ ಪ್ರಕೃತಿಯಿಂದಾನೇ ಬಂದಿರುತ್ತೆ, ಪ್ರಕೃತಿಯನ್ನ ಪಡ್ಕೊಂಡು ಆಚರಣೆ ಮಾಡ್ಕೊಂಡು ಬಂದಿರುತ್ತೆ. ಹಾಗಾಗಿ ಗೊತ್ತಿರುತ್ತೆ, ಅನುಭವ ಆತ್ಮದಲ್ಲಿ ಇದ್ದೇ ಇರುತ್ತೆ. ಹಾಗೇನಾಗುತ್ತೆ, ಆಗ ಪ್ರಕೃತಿಯನ್ನ ನೋಡುತ್ತೆ, ಏನಾಗ್ತಾ ಇದ್ದಾವೆ, ಎಂತಾಗ್ತಾ ಇದ್ದಾವೆ ಅಂತ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಜೀವಕ್ಕೆ ಈ ಒಂದು ಅಲೆದಾಡ್ತಕ್ಕಂಥ ತಂತಿ ಎಂಬತಕ್ಕಂಥದ್ದೇನಿದೆ ಅದು ಅಲುಗಾಡ್ದಾಗ ಜೀವಾತ್ಮಕ್ಕೆ ಗೊತ್ತಾಗತ್ತೆ. ಅಂತ ಸಂದರ್ಭದಲ್ಲಿ ಯಾವ ಆ ರೀತಿಯಾಗಿ ಕನೆಕ್ಟಿವಿಟಿಯನ್ನು ಸಾಧಿಸಿರ್ತಾವೆ ದೇಹಗಳು, ಜೀವಾತ್ಮಗಳು, ಆ ಸಂದರ್ಭದಲ್ಲಿ ಮಾತ್ರ ಅಷ್ಟು ದೇಹಗಳಿಗೆ, ಅಷ್ಟು ಜೀವಾತ್ಮಗಳಿಗೆ ಗೊತ್ತಾಗ್ತಕ್ಕಂಥದ್ದು ಮುನ್ಸೂಚನೆಗಳು ಎಂಬತಕ್ಕಂಥದ್ದು, ಪ್ರಕೃತಿಯಲ್ಲಿ ನಡೀತಕ್ಕಂಥ ವಿಕೋಪಗಳ ಬಗ್ಗೆ ಮುನ್ಸೂಚನೆಗಳು ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ. ಯಾರು ಕನೆಕ್ಟಿವಿಟಿಯನ್ನು ಹೊಂದಿಲ್ಲ, ಯಾರು ವೈರ್, ಈಗ ನಾನು ಒಂದು ಉದಾಹರಣೆ ಕೊಟ್ಟೆ, ಈ ಒಂದು ವೈರ್ ಇದೆ, ಇದು ಕನೆಕ್ಟ್ ಆಗಿದೆ, ಅದಕ್ಕೆ ಗೊತ್ತಾಗ್ತದೆ, ವಾಯ್ಸ್ ರೆಕಾರ್ಡ್ ಆಗ್ತಾ ಇದೆ ಚಿತ್ರದೊಂದಿಗೆ. ಯಾರು ಕನೆಕ್ಟ್ ಆಗಿಲ್ಲ ಅವರಿಗೆ ಗೊತ್ತಾಗೋದಿಲ್ಲ, ಇಷ್ಟೇ ವಿಷಯ.
ಹಾಗಾಗಿ ಪ್ರಕೃತಿಯಲ್ಲಿ ನಡೀತಕ್ಕಂಥ ಘಟನಾವಳಿಗಳಿಗೆ ದೈವಿಕ ಶಕ್ತಿಯ ಅನುಗ್ರಹ, ದೈವಿಕ ಶಕ್ತಿಯ ಕೃಪೆ ಎಂಬತಕ್ಕಂಥದ್ದು ಬೇಕೇ ಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಆದಂಥ ಪಕ್ಷದಲ್ಲಿ, ಮಾಟ ಮಂತ್ರದಂಥ ಮತ್ತು ಸಮಸ್ಯೆ ಆದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ವರಗಳಿಗೆ ಉಳಿದ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡು.